ಬೇಡ ಬೇಡ, ಅವಕ್ಕೆ ಕೊಡು.
ಎಲ್ಲ ಹೌದಾ, ಲೈವ್ ಸ್ಟಾರ್ಟ್ ಆಗೈತೆ. ಈ ಕಡೆ ಬನ್ನಿ. ಮುಂದೊಳ್ಳೆ ನಮಸ್ಕಾರ. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಶಿಕಾರಿಪುರ ತಾಲೂಕಿನ ಉಪಾಧ್ಯಕ್ಷ. ಇಂದು ನಾವು ಆರ್ಯ ಆದಂಥ ಶಿವಣ್ಣನವರು ಒಂದು ಖಾಸಗಿ ಒಂದು ಮನೆಯಲ್ಲೇ ರೂಮ್ ಮಾಡ್ತಾ ಅವರು ವರ್ಕ್ ಮಾಡ್ತಾಯಿದ್ರು.
ಖಾಸಗಿ
ಅವ್ರನ್ನ ಹೋಗಿ, ಸರ್ ನಿಮಗೆ ಆದೇಶದಿಂದ ಈ ಥರ ನೀವು ಖಾಸಗಿ ಇದನ್ನು ರೂಮ್ ಇಟ್ಕೊಂಡು ಮಾಡ್ತಾಯಿದ್ರಲ್ಲ ಅಂತ ನಾವು ಕ್ವಶನ್ ಮಾಡಿದ್ವಿ. ಕ್ವಶನ್ ಮಾಡಿ ಪ್ರಶ್ನೆ ಮಾಡಿದಾಗ ತಹಸೀಲ್ದಾರಿಗೆ ಅಲ್ಲಿಂದನೇ ಫೋನ್ ಮುಖಾಂತರ ಮಾತಾಡಿದ್ವಿ.
ತಹಸೀಲ್ದಾರ್ ಆಫೀಸೇ ಕೊಟ್ಟಿರೋದಂತೆ.
ಅಲ್ಲ, ತಹಸೀಲ್ದಾರಿಗೆ ಸರ್ ಮತ್ತು ಇವರು ಹಿಂಗೆ ಖಾಸಗಿ ರೂಮಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಮತ್ತೇನು ಆದೇಶ ಏನಿದೆ ಇದೆ ಸರ್ ಇವ್ರಿಗೆ ಅಂತ ಕೇಳಿದ್ವಿ. ಆವಾಗ ತಹಸೀಲ್ದಾರ್ ಆದಂಥವ್ರು, ನೀವು ನೇರವಾಗಿ ಇಲ್ಲಿ ಆಫೀಸಿಗೆ ಬನ್ನಿ, ನಾನು ಆಫೀಸಲ್ಲೇ ಇರ್ತೀನಿ, ಆಫೀಸಲ್ಲೇ ಮಾತಾಡ್ತೇನೆ, ನೀವು ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೀರಿ, ಅವ್ರನ್ನ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ, ನೀವು ಯಾವ ಕಾರಣದಿಂದ ಪದೇ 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 ಹೋಗಿ ನೀವು ಲೈವ್ ಮಾಡ್ತಾ ಇದ್ದೀರಿ, ಅವರಿಗೆ ಒಂದು ತೊಂದರೆ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ದಾರೆ. ಈಗ ನಾವು ತಹಸೀಲ್ದಾರಿಗೆ ಹೋಗ್ತಾ ಇದ್ದೀವಿ,
ಅದೇ ಈಗ ನಾವು ಕರ್ತವ್ಯ ಅಡ್ಡಿ ಮಾಡಿದ್ದೀವಿ ಅವರಿಗೆ.
ಅಡ್ಡಿಪಡಿಸಿದೀವಿ, ಕೇಸ್
ಒಂದು
ಅಡ್ಡಿಪಡಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಕ್ಬಿಡ್ತೀವಿ.
ನಿಮಿಷ, ಒಂದು ನಿಮಿಷ, ಒಂದು
ಮಾಡಿಲ್ಲ ಮಾಡಿಲ್ಲ.
ಈಗ ಆಮೇಲೆ
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅವ್ರ ಕರ್ತವ್ಯ ಎಲ್ಲಿ ಮಾಡಬೇಕು? ಅವರ ಆದಂಥ ವ್ಯಾಪ್ತಿಯಲ್ಲಿ, ಅವರ ವ್ಯಾಪ್ತಿಯಲ್ಲಿ ಅಲ್ಲ, ಅವ್ರ ವ್ಯಾಪ್ತಿಯಲ್ಲಿ ಮಾಡ್ಬೇಕು.
ಅದನ್ನ ತಹಸೀಲ್ದಾರ್ ಅಂತ ಮಾತಾಡ
ಎಲ್ಲಿ ಅಲ್ಲ, ಅವ್ರ ವ್ಯಾಪ್ತಿಯಲ್ಲಿ ಎಲ್ಲಿ?
ಹೊಸೂರು ಹೋಬಳಿಗೆ, ಹೊಸೂರು ಹೋಬಳಿನಪ್ಪ.
ಹೊಸೂರು ಹೋಬಳಿಲಿ ಮಾಡ್ಬೇಕು ಅವರು. ಸುಮಾರು ಟೈಮು 2 11 12:50 ಆಗ್ತಾ ಬಂತು, 1 ಆಗ್ತಾ ಬಂತು.
1 ಗಂಟೆ ಆಯ್ತು,
ಬರ್ರಿ
ಅದನ್ನೇ ಈಗ ನಾವು ತಹಸೀಲ್ದಾರಿಗೆ ನೇರವಾಗಿ ಪ್ರಶ್ನೆ ಕೇಳೋಣ.
ಮಾತಾಡಿ ಹೋಗ್ತಾರೆ ಇವ್ರು.
ಅದು ಅವರು ಮತ್ತೆ ಅಲ್ಲಿ ಆದೇಶ ಕೊಟ್ಟಿದ್ರೆ ಆದೇಶ ಕಾಪಿ ತೋರಿಸ್ಲಿ, ನಾವು ಪ್ರೈವೇಟ್ ಮಾಡ್ತಾ ಇದ್ದೇವೆ ಅಂತ. ಆಯ್ತು ಬಾ, ಲೈವ್ ಹಂಗೆ ಇರಲ್ಲ,
ಶಿಕ್ಷಣ ಫೋನ್ ನೀವೇ ಇಟ್ಕೊಡ್ರಿ.
ನೀವು ಇಟ್ಕೊಡ್ರಿ.
ಇಲ್ಲ ಇಲ್ಲ ನಾನೇ ಮಾತಾಡ್ತೀನಿ.
ಅವ್ರದ್ದು ಐಡಿ ವಿಡಿಯೋ ಮಾಡ್ಕೊಳ್ಳಿ ಅವ್ರು ಹೇಳ್ತೀನಿ. ಮೇಡಮ್ ಐಡಿ ಕಡೆ ಹಾಕಿ ಮಾಡ್ಕೊಳ್ಳಿ.
ಇವರು ಕೂಡ ID card ಹಾಕಿರಲ್ಲ.
ನೋಡ್ರ
ಬರ ಬರ ಬರ.
ಹೇಳಿ ಮಾತಾಡ್ತೀನಿ ನಾನು.
ಯಾಕೆ ತೊಂದರೆ ಕೊಡ್ತಾರೆ ಅಧಿಕಾರಿಗಳಿಗೆ? ಫಸ್ಟ್ ನಾನು ಉತ್ತರ ಅಲ್ಲ, ಅವ್ನಿಗೆ ಈಗ ಮನೆಗಳು ಬಿದ್ದರೆ ನಾನೇ ಹೇಳಿದ್ದೀನಿ, ನನಗೆ 20 ಸಂಜೆ ಒಳಗೆ ಎಲ್ಲ ಫೈಲ್ಗಳು ಬೇಕಂತ ಹೇಳಿದ್ರೆ 150 ಮನೆ ಬಿದ್ದಿದೆ, ಅವ್ರ ರಿಪೋರ್ಟ್ ಎಲ್ಲ ಹಾಕ್ಬೇಕು ಹೇಳಿ.
ಹೊಸೂರು ಸರ್, ನಾಳೆ ಕಟ್ತೀವಿ.
ರೀ, ಹೊಸೂರಲ್ಲಿ ಆಯ್ತು, ಫೀಲ್ಡಲ್ಲಿ VAR ಇಂದ ಕಲೆಕ್ಟ್ ಮಾಡಿದ್ಮೇಲೆ ಎಲ್ಲ ಕುತ್ಕೊಂಡು ಹಾಕಿ ನಿಮ್ಗೆ ಏನು ಸಮಸ್ಯೆ ಹೇಳಿ?
ಅಲ್ಲ
ಅವನೇನು ಅವ್ಯವಹಾರ ಮಾಡ್ತಿದಾನ, ಅವನೇನೋ ತೊಂದರೆ ಕೊಡ್ತಿದಾನ, ಅಥವಾ ಜನಗಳಿಗೆ ಏನೋ ಬರಕ್ ಹೇಳಿದಾನ?
ಸರ್, ಅಲ್ಲ ಏನು ಹಾಂ ಹೇಳಿ ಸರ್.
ಆಯ್ತು, ಅವ್ರು ಮಾತಾಡಿ ತಡಿಯಪ್ಪ.
ತಡಿ ಹೇಳಿ. ಅವ್ರೇನು ಜನ ನೋಡ್ರಿ, ವಿಡಿಯೋ ಮಾಡಬೇಡಿ ದಯವಿಟ್ಟು.
ಇದು ಲೈವ್ ಇದೆ ಸರ್.
ನಾನು ಲೈವ್ ವಿಡಿಯೋ ಮಾಡಬೇಡಿ, ನೀವು ಮಾಡೋದಾದ್ರೆ ನಾನು ಬೇರೆ ಥರ ಮಾತಾಡ್ತೀನಿ. ಮಾಡಬೇಡಿ, ಲೈವ್ ವಿಡಿಯೋ ಮಾಡಬೇಡಿ, ಸ್ಟಾಪ್ ಮಾಡಿ ಬೇರೆ.
ಅಲ್ಲ ಸರ್, ಈಗ ಅಲ್ಲ ಸರ್, ಹಾಂ ಸರ್,
ಆದ್ರೆ ನೀವು ನನ್ನ ಹತ್ರ ಲೈವ್ ವಿಡಿಯೋ ಅಂದ್ರೆ ನಡೀರಿ, ಹೊರಗಡೆ ಹೋಗೋಣ, ಮಾತಾಡ್ರಿ, ಏನ್ ಮಾತಾಡ್ತಾರೆ ನಾನು ಲೈವ್ ವಿಡಿಯೋ ಮಾಡಿ ಹೋಗೋಣ.
ವಿಡಿಯೋ ತೆಗೀರಿ, ತೆಗೀರಿ,
ಮೊಬೈಲ್ ಕಸಿಬೇಡಿ ಮೇಡಮ್.
ತೆಗೀರಿ, ವಿಡಿಯೋ ತೆಗೀರಿ.
ಅಲ್ಲ, ಮೊಬೈಲ್ ಕಸಿಬೇಡಿ.
ಕೇಳಿ ಆಯ್ತು, ನೀವು ಏನ್ ವಿಡಿಯೋ ಮಾಡ್ತಾರೆ ಜೋರಾಗಿ ಮಾಡ್ತೀನಿ ನೋಡಿ, ಹೊರಗಡೆ ಹೋಗೋಣ ನಡಿ, ವಿಡಿಯೋ ಮಾಡಿ ನಾನು ಮಾತಾಡ್ತೀನಿ ನೋಡಿ.
ಒಂದು ನಿಮಿಷ ಸರ್, ನಾನು ಸರ್ಗೂ ಒಂದು ಗೌರವ ಕೊಡೋಣ. ಸರ್, ಸರ್ಗೋಸ್ಕರ ಗೌರವ ಕೊಡೋಣ
ಅದು ಹೊರಗಡೆ ಮಾತಾಡೋಣ ಬರಪ್ಪ ಮತ್ತೆ.
ಅಲ್ಲ
ಹಾಕೋಣಪ್ಪ.
ಅಲ್ಲ, ಹೊರಗಡೆನೇ ಕೇಳೋಣ, ಹೊರಗಡೆ ಕೇಳೋಣ ಸರ್.
ಮಾಡಿ ನಡ್ರಿ, ಹೊರಗಡೆ ಹೋಗೋಣ ನಡ್ರಿ, ವಿಡಿಯೋ ಮಾಡಿ ಏನ್ ಮಾಡಿ ನೀವು ಏನ್ ವಿಡಿಯೋ ಮಾಡ್ತೀರಿ ಲೈವ್ ಹೋಗ್ಲಿ.
ಸರ್ ಹೊರಗಡೆ ಕೇಳೋಣ ಬನ್ನಿ. ಅದೇ ನಾವು ಈಗ ಸಾಮಾಜಿಕವಾಗಿ ಕೇಳ್ತಾ ಇರೋದು ಅಲ್ಲ, ನಾವು ಕೇಳ್ತಾ ಇರೋದು ಸಾಮಾಜಿಕವಾಗಿ ಕೇಳ್ತಾ ಇದ್ದೇವೆ.
ಅಲ್ಲ ಹೋಗಿ ನಡ್ರಿ, ನಡ್ರಿ ಹೊರಗಡೆ ನಡ್ರಿ, ನಡ್ರಿ ಒಂದ್ ನಿಮಿಷ ನಡ್ರಿ, ಹೊರಗಡೆ ಹೋಗಿ ನಡ್ರಿ, ಲೈವ್ ವಿಡಿಯೋ ಮಾಡ್ಬೇಡಿ, ನಡ್ರಿ ಹೋಗೋಣ ನಡ್ರಿ, ಏನ್ ಮಾಡ್ತೀರ ಮಾಡ್ಕೊಂಡು ನಡ್ರಿ, ದಯವಿಟ್ಟು ನಡ್ರಿ.
ಅದ ಅಲ್ಲ ಸರ್, ಏನು ಅಲ್ಲ ಸರ್,
ಸರ್ ಯಾರು ಏನು ಮಾಡಲ್ಲ ಸರ್. ನೀವು ಅಧಿಕಾರಿಗೆ ಏನು ಸರ್, ನೀವು ಯಾರು ಏನು ಮಾಡ್ಕೊಂಡ್ರೆ ನೀವು
ಹಂಗಲ್ಲ ಅಲ್ರಿ, ಒಂದ್ ನಿಮಿಷ ತಡ್ರಿ,
ಸರ್
ಹೇಳ್ತಿದ್ದೀರಿ ನೀವು.
ತಡ್ರಿ, ಎಲ್ಲ ಮಾತಾಡ್ಬೇಡ್ರಿ, ಒಬ್ರು ಮಾತಾಡ್ರಿ, ಎಲ್ಲರೂ
ನಿಮ್ಮ ಮೇಲೆ ಅಭಿಮಾನ ಇದೆ ಸರ್, ನಮಗೆ ಗೌರವ ಇದೆ ಸರ್. ಆಯ್ತು ಸರ್,
ಒಬ್ಬ ಮಾತಾಡಿ.
ಮಾತಾಡ್ಬೇಡ್ರಿ.
ಆಯ್ತು.
ಮಾತಾಡ್ತೀನಿ ಸರ್.
ವಿಡಿಯೋ ಬಂದ್ ಮಾಡಿ, ವಿಡಿಯೋ ಫೋನ್ ಮಾಡಿ.
ನೀವು ಹೋಗಮ್ಮ, ನೀವು
ಅಲ್ಲಿ ಹೊರಗಡೆ.
ಮಾತಾಡಲ್ರಿ.
ನೋಡಪ್ಪ, ಈಗ ನೀನು ಮಾತಾಡ್ತೀಯ, ಆಫ್ ಮಾಡ್ತೀಯ ಇಲ್ಲ ಹೇಳಿ.
ಬಂದ್ ಮಾಡಿ, ಫೋನ್ ಬಂದ್ ಮಾಡಿ.
ಸರ್, ಒಂದು ನಿಮಿಷ, ಅದು ಆಫ್ ಮಾಡಿ.
ಆಫ್ ಮಾಡಪ್ಪ.
ಬಂದ್ ಮಾಡಿ, ವಿಡಿಯೋ ಯಾಕೆ ಮಾಡ್ತೀವಿ?
ಅಲ್ಲಪ್ಪ, ನೀವು 24 ಗಂಟೆ ಇಲ್ಲೇ ಬರ್ತಾರೆ, ಎಲ್ಲ ಮಾಹಿತಿ ಕೇಳ್ಕೊಂತಾರೆ, ಕಿರಿಕಿರಿ ಮಾಡ್ತಾರೆ ಯಾಕೆ?
ಅಲ್ಲ ಸರ್, ಕಿರಿಕಿರಿ ಅಲ್ಲ ಸರ್, ನೀವು ಇವತ್ತು ನೀವು ಹೇಳ್ತೀರಿ ಸರ್.
ನೀವು ಲೈವ್ ಹೋಗ್ಲಿಲ್ಲ ಅಂದ್ರೆ ತಪ್ಪಾಗತ್ತೆ ಆನಂದ.
ಏನ್ ಪ್ರಾಬ್ಲಮ್ ಆಗಿದೆ ಹೇಳ್ರಿ.
ಇರಲಿ ಇರಲಿ, ಒಂದು ನಿಮಿಷ ಇರಲಿ, ಫಸ್ಟ್ ಹೇಳ್ತೀರಿ.
ಏನ್ ಪ್ರಾಬ್ಲಮ್ ಹೇಳ್ರಿ, ನಂಗೆ ಫಸ್ಟ್ ಪ್ರಾಬ್ಲಮ್ ಹೇಳ್ರಿ.
ಇರಲಿ, ಆಯ್ತು.
ಹೇಳ್ರಿ.